ಜೋರಾಗಿದೆ ಒಬ್ಬ ಹಿರಿಯ ಅಧಿಕಾರಿ ಅಧಿಕಾರಿಗಳಿಗೆ ಪತ್ರ ಬರಿತಲ್ಲ ಅದು ಕುಮಾರ್ ಸ್ವಾಮಿ ಟಾರ್ಗೆಟ್ ಮಾಡಿ ಸೊ ಏನು ಏನು ನಡೀತಾ ಇದೆ ಸರ್ ರಾಜ್ಯದಲ್ಲಿ ಮೊದ್ಲಿದ್ದು ಇದು ನಾಳೆ ಕಾಂಗ್ರೆಸ್ಗೂ ಮೂಡವಾಗ್ತದೆ ಅನ್ನೋದು ಅರ್ಥ ಮಾಡ್ಕೋಬೇಕು ಒಬ್ಬ ಅಧಿಕಾರಿ ಆತ ಏನು ಸ್ಪಷ್ಟನೆ ಇದ್ದರೂ ಗೌರವವಾದಂಥ ಶಬ್ದಗಳಲ್ಲಿ ಅಧಿಕಾರಿಯ ಕರ್ತವ್ಯ ಇವನ್ ನಾನು ನೋಡಿದಂಗೆ ಕುಮಾರಸ್ವಾಮಿಗಳು ಎಲ್ಲೂ ಈ ಕ್ವಚ್ನದಲ್ಲಿ ಆ ಅಧಿಕಾರಿ ಬಗ್ಗೆ ಮಾತನಾಡಿಲ್ಲ ಆದರೆ ಆ ವ್ಯಕ್ತಿ ಕೇಂದ್ರದ ಒಬ್ಬ ಕ್ಯಾಬಿನೆಟ್ ಮಂತ್ರಿ ಬಗ್ಗೆ ಈ ಮಾತನಾಡುವಂಥದ್ದು ಮತ್ತು ಅತ್ಯಂತ ಕೆಟ್ಟ ಪದಗಳನ್ನು ಹಂದಿ ಇತ್ಯಾದಿ ಬಳಸುವಂಥದ್ದು ಇದು ಆತನ ಅಹಂಕಾರದ ಪರಮಾವಧಿ ಆ ಅಧಿಕಾರಿ ಅವ್ರಿಗೇನಾದರೂ ಆ ಇ ಡಿ ಜಿ ಪಿಗೆ ಸರ್ವೀಸ್ ಕಂಡಕ್ಟ್ ರೂಲ್ ಇತ್ಯಾದಿ ಬಗ್ಗೆ ಜ್ಞಾನ ಇದ್ದರೆ ಅವರು ತಕ್ಷಣ ಕ್ಷಮಾಪಣೆಯನ್ನು ಇಲ್ಲ ಅಂದರೆ ಕುಮಾರಸ್ವಾಮಿಗೆ ಹೇಳದಂತೆ ಕೇಡರ್ ಕಂಟ್ರೋಲ್ನಲ್ಲಿ ಅವ್ರ ಬಗ್ಗೆ ನಾವು ಖಂಡಿತವಾಗಿಯೂ ಸಹಿತ ಇದನ್ನು ಗಂಭೀರವಾಗಿ ವಿಷಯ ತೆಗೆದುಕೊಳ್ತೀವಿ ಅವರು ತನಿಖೆ ಮಾಡಲಿ ಅವ್ರು ನಿಮ್ಮ ರಾಜ್ಯ ಸರ್ಕಾರ ತನಿಖೆಗೆ ನಿಮಿಷದಲ್ಲ ನೀವು ತನಿಖೆ ಮಾಡಿರಿ ಆದರೆ ಈ ರೀತಿಯ ಭಾಷೆಯನ್ನು ಒಬ್ಬ ಜನಪ್ರತಿನಿಧಿಗಳಿಗೆ ಬಳಸುವಂಥದ್ದು ಒಬ್ಬ ಮಂತ್ರಿಗೆ ಬಳಸುವಂಥದ್ದು ಯಾವ ಕಾಲಕ್ಕೂ ಒಪ್ಪಲಿಕ್ಕೆ ಸಾಧ್ಯ ಇಲ್ಲ ಮತ್ತು ಈ ರೀತಿ ಏನು ಅಧಿಕಾರಿಗಳನ್ನು ಬೆಳೆಸ್ತಾ ಇದ್ದಾರೆ ನಾಳೆ ನೀವು ಅಧಿಕಾರದಾಗ ಇಲ್ಲದಾಗ ನಿಮ್ಮ ಪರಿಸ್ಥಿತಿ ಏನಾಗ್ತದೆ ಅಂತ ತಿಳ್ಕೊಂಡು ನೀವು ಅರ್ಥ ಮಾಡಿಕೊಡ್ರಿ ಮತ್ತು ಆ ಅಧಿಕಾರಿನೂ ಈ ಸರ್ಕಾರವೇ ಕಾಯಂ ಅಧಿಕಾರದಲ್ಲಿ ಇರ್ತದೆ ಅನ್ನುವಂಥ ಭ್ರಮೆಯಲ್ಲಿದ್ದರೆ ಆ ಅಧಿಕಾರಿನೂ ನಾಳೆ ಇದಕ್ಕೆ ಭಾಳ ಬೆಲೆ ತತ್ತಬೇಕಾಗ್ತದೆ ಯಾಕಂದ್ರೆ ಈ ಕ್ವಶನದಲ್ಲಿ ಅವರು ಸ್ಪಷ್ಟನೆ ಕೊಡೋದಿದ್ರೆ ಗೌರವಯುತವಾದಂಥ ಶಬ್ದದಲ್ಲಿ ಕೊಡಬಹುದಾಗಿತ್ತು ಮತ್ತು ರಾಜ್ಯಪಾಲರ ಆಫೀಸನ್ನು ತನಿಖೆ ಮಾಡ್ತೀನಿ ಅಂತ ಕೇಳಿರುವಂಥದ್ದು ಅದಾದ ನಂತರ ಕುಮಾರಸ್ವಾಮಿಯವರು ಆ ವಿಷಯದ ಬಗ್ಗೆ ಮಾತನಾಡಿದಾಗ ಅವರನ್ನು ಏಕವಚನದಲ್ಲಿ ಸಂಬೋಧಿಸಿರುವಂಥದ್ದು ಮತ್ತು ಅತ್ಯಂತ ಕೆಟ್ಟ ಭಾಷೆಯನ್ನು ಪ್ರಯೋಗ ಮಾಡಿರುವಂಥದ್ದು ಆಡಳಿತಕ್ಕೆ ಒಂದು ಕೈಗನ್ನಡಿಯಾಗಿದೆ ಈ ರೀತಿ ಆಡಳಿತ ಅನ್ನೋದು ಇಲ್ಲವೇ ಇಲ್ಲ ಅದನ್ನೇ ಹೇಳಿದೆ ಆಡಳಿತ ಇಲ್ಲ ಮತ್ತು ಈ ರೀತಿಯ ದುರಂಕಾರದ ಅಧಿಕಾರಿಗಳನ್ನು ಬೆಳೆಸೋದು ಸರ್ಕಾರಕ್ಕೆ ಒಂದು ದಿವಸ ಮುಳುವಾಗಲಿದೆ ನೋಡಿ ಯಾವಾಗ ಸರ್ಕಾರ ಯಾವುದಕ್ಕೂ ನಿನ್ನೆ ಎಲ್ಲ ನೀವು ನೀವು ಹಾಕಿದ್ದೀರದ ಅನೇಕ ಸುದ್ದಿವಾಹಿನಿಯವರು ಇಡೀ ದಿವಸ ಟಿವಿಯಲ್ಲಿ ಹಿಂದೆ ಸಿದ್ದರಾಮಯ್ಯನವರು ಮಾತನಾಡಿರುವಂಥದ್ದು ಟಿ ವಿ ಚಾನೆಲ್ಗಳಲ್ಲಿ ಹಿಂದೆ ಸಿದ್ದರಾಮಯ್ಯನವರು ಮಾತನಾಡಿರುವಂಥದ್ದು ಗವರ್ನರ್ ಬಗ್ಗೆ ಮಾತನಾಡಿರುವಂಥದ್ದು ಇವತ್ತು ವೈರಲ್ ಆಗಿದೆ ಸರ್ ನಿಮ್ಗೇನು ಮಾನ ಮರ್ಯೋದಿಲ್ಲ ಅಲ್ವಾ ಏನು ಬೇಕಾದ ಮಾಡ್ಬೋದಾ ನೀವು ಹಾಗಾಗಿ ಅವರು ಕೊಡಲಿಲ್ಲ ಅಂದರೆ ಸಹಜವಾಗಿ ದೇಶದಲ್ಲಿ ನ್ಯಾಯಾಂಗ ವ್ಯವಸ್ಥೆ ಇದ್ದೇ ಇದೆ ನಾವು ಮದ್ದನೂ ಹೇಳ್ತಾ ಇದ್ದೀವಿ ನ್ಯಾಯಾಂಗದಲ್ಲಿ ನಮಗೆ ನಂಬಿಕೆ ಇದೆ ಕಾಂಗ್ರೆಸ್ ಪಾರ್ಟಿ ಹಂಗೆ ನ್ಯಾಯಾಲಯ ಆದೇಶ ಕೊಟ್ಟ ನಂತರವೂ ಸಹಿತ ನಾವು ಎಂದೂ ಸಹಿತ ಈ ರೀತಿಯಾದಂಥ ವರ್ತನೆಯನ್ನು ನಾವು ಮಾಡಿದ್ವಿ ದಾವಣಗೆರೆಯಲ್ಲಿ ಮಾಡಲಿಕ್ಕೆ

ತಕ್ಷಣ ರಾಜೀನಾಮೆ ಅನ್ನೋ ಪ್ರಶ್ನೆ ಇದ್ದಾಗ ಅವ್ರು ಉದ್ಘಾಟನೆ ಮಾಡೋ ಪ್ರಶ್ನೆ ಅಲ್ಲಿ ಬರ್ತದ ಮರ್ಯಾದೆ ಇದ್ರೆ ಅವ್ರ ದಸರಾ ಬಿಟ್ರಿ ದಸರಾ ಒಂದು ಪವಿತ್ರವಾದಂತಹ ನಾಡಿನ ಉತ್ಸವ ಇನ್ ಯಾವ್ದು ಮಾಡಬಾರ್ದು ಅವ್ರು ಸಿಂಪಲ್ ಸಿಗ್ನೇಚರ್ ಸೈನ್ ಹಾಕ್ಬಾರ್ದು ಅವರು ಅದು ಇನ್ನ ಆದ್ರೆ ಅವರು ಕಾಂಗ್ರೆಸ್ ಪಾರ್ಟಿ ನಾನು ಇನ್ನೇ ಹೇಳಿದ್ದೇನೆ ಅವ್ರ ಮುಖಂಡರೇ ಸಂಪೂರ್ಣವಾಗಿ ಭ್ರಷ್ಟಾಚಾರದಲ್ಲಿ ತೊಡಗಿಕೊಂಡಿದ್ದಾರೆ ಬೇಲ್ ಮೇಲಿದ್ದಾರೆ ಬೇಲ್ ಮೇಲೆ ಇದ್ದವರು ಇವ್ರಿಗೇನು ನೈತಿಕತೆ ಅವ್ರು ಇದ ಪ್ರಶ್ನೆ ಕೇಳ್ಯಾರ ಇಂಟರ್ನಲ್ಲಿ ಕಾಂಗ್ರೆಸ್ನವರು ಕೇಳಿದ್ದಾರೆ ಚರ್ಚೆ ನಡೆದಾಗ ನೀವು ಎಲ್ಲ ಬೇಲ್ ಮೇಲೆ ಇದ್ದೀರಿ ಅಂತ ಹೇಳ್ಯಾರ ಸಿದ್ದರಾಮಯ್ಯ ಅವರು ರಾಹುಲ್ ಗಾಂಧಿಗೆ ಸೋನಿಯಾ ಗಾಂಧಿ ಅದ್ರಾಗ ರಾಜೀನಾಮ್ರು ಧೈರ್ಯ ಮಾಡಿದ್ದಾರೆ ಅವರಿಗೆ ಅಭಿನಂದನೆ ಹೇಳ್ತಾನೆ ಬ್ಲ್ಯಾಕ್ ಮೇಲ್ ತಂತ್ರವನ್ನೇ ಮಾಡ್ತಾ ಇದಾರೆ ಅವರು ಎಲ್ಲದರಲ್ಲಿಯೂ ಬ್ಲಾಕ್ ಮೇಲ್ ತಂತ್ರವನ್ನೇ ನಡೆಸ್ತಾ ಇದ್ದಾರೆ ಥ್ಯಾಂಕ್ ಯು